ನಮಸ್ಕಾರ ವೀಕ್ಷಕರೇ, Saval TV ಗೆ ಸ್ವಾಗತ. ನಾನು ಅನುಪಮ. ಇಂದಿನ ನಮ್ಮ ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ದೇಹದಲ್ಲಿ ನೀರಿನಂಶ ಸಮತೋಲನದಲ್ಲಿರುವುದು ಅತ್ಯಗತ್ಯ. ನಮ್ಮ ದೇಹದ ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಭಾಗವು ನೀರಿನಿಂದ ಕೂಡಿದೆ. ನಾವು ಸೇವಿಸುವ ಪಾನೀಯಗಳು ದೇಹದ ಮೇಲೆ ಎರಡು ರೀತಿಯ ಪರಿಣಾಮಗಳನ್ನು ಬೀರುತ್ತವೆ. ಕೆಲವು ದೇಹಕ್ಕೆ ಹೈಡ್ರೇಟಿಂಗ್ ಅಂದರೆ ನೀರಿನ ಅಂಶವನ್ನು ನೀಡಿದರೆ, ಇನ್ನು ಕೆಲವು ಡಿಹೈಡ್ರೇಟಿಂಗ್ ಅಂದರೆ ದೇಹದಲ್ಲಿರುವ ನೀರನ್ನು ಹೊರಹಾಕುತ್ತವೆ. ನೀವು ಕುಡಿಯುವ ಪಾನೀಯ ನಿಮ್ಮ ದೇಹಕ್ಕೆ ಶಕ್ತಿ ನೀಡುತ್ತಿದೆಯೋ ಅಥವಾ ನಿಮ್ಮ ದೇಹದ ನೀರನ್ನೇ ಹೀರುತ್ತಿದೆಯೋ? ಇವತ್ತಿನ ವಿಡಿಯೋದಲ್ಲಿ ನಾವು ಹೈಡ್ರೇಟಿಂಗ್ ಮತ್ತು ಡಿಹೈಡ್ರೇಟಿಂಗ್ ಪಾನೀಯಗಳ ಬಗ್ಗೆ ತಿಳಿದುಕೊಳ್ಳೋಣ. Hydrating drinks. ನೀರು ಎಲ್ಲದಕ್ಕಿಂತ ಮೊದಲು ಮತ್ತು ಮುಖ್ಯವಾದದ್ದು ಅಂದರೆ ಅದು ನೀರು. ದಿನಕ್ಕೆ ಕನಿಷ್ಠ ಎಂಟು ಲೋಟ ನೀರು ಕುಡಿಯುವುದು ನಿಮ್ಮ ಚರ್ಮ ಮತ್ತು ಜೀರ್ಣಕ್ರಿಯೆಗೆ ರಾಮಬಾಣ. ಎಳನೀರು. ನೈಸರ್ಗಿಕವಾಗಿ ಸಿಗುವ ಎನರ್ಜಿ ಡ್ರಿಂಕ್ ಅಂದರೆ ಅದು ಎಳನೀರು. ಇದರಲ್ಲಿ ಪೊಟ್ಯಾಷಿಯಂ ಹೆಚ್ಚಿರುವುದರಿಂದ ವ್ಯಾಯಾಮದ ನಂತರ ಕುಡಿಯಲು ಇದು ಬೆಸ್ಟ್. ಮಜ್ಜಿಗೆ. ಮನೆಯಲ್ಲೇ ಸುಲಭವಾಗಿ ಸಿಗುವ ಮಜ್ಜಿಗೆ ಕೇವಲ ಬಾಯಾರಿಕೆ ನೀಗಿಸುವುದು ಮಾತ್ರವಲ್ಲ, ಹೊಟ್ಟೆಯನ್ನು ತಂಪಾಗಿರಿಸುತ್ತದೆ ಮತ್ತು ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ. ನಿಂಬೆಹಣ್ಣಿನ ರಸ. ವಿಟಮಿನ್ ಸಿ ಅಂಶವಿರುವ ನಿಂಬೆ ರಸವು ದೇಹಕ್ಕೆ ಇನ್ಸ್ಟಂಟ್ ರಿಫ್ರೆಶ್ಮೆಂಟ್ ನೀಡುತ್ತದೆ. ಸಕ್ಕರೆ ಬದಲು ಸ್ವಲ್ಪ ಜೇನುತುಪ್ಪ ಬಳಸಿದರೆ ಇನ್ನೂ ಉತ್ತಮ. ಕಲ್ಲಂಗಡಿ ಜ್ಯೂಸ್. ಶೇಕಡ ತೊಂಬತ್ತರಷ್ಟು ನೀರಿನಂಶ ಹೊಂದಿರುವ ಕಲ್ಲಂಗಡಿ ಹಣ್ಣು ಬೇಸಿಗೆ ಕಾಲಕ್ಕೆ ಮತ್ತು ದೇಹದ ಉಷ್ಣತೆ ಕಡಿಮೆ ಮಾಡಲು ಅತ್ಯುತ್ತಮ. ಡಿಹೈಡ್ರೇಟಿಂಗ್ ಡ್ರಿಂಕ್ಸ್. ನಾವು ಕುಡಿಯುವ ಕೆಲವು ಪಾನೀಯಗಳು ನಮಗೆ ದಾಹ ತೀರಿಸುವ ಬದಲು ನಮ್ಮ ದೇಹದಲ್ಲಿರೋ ನೀರನ್ನೇ ಕಡಿಮೆ ಮಾಡುತ್ತದೆ. ಕಾಫಿ ಮತ್ತು ಟೀ. ಇದರಲ್ಲಿರೋ ಕೆಫಿನ್ ಅಂಶ ನಮಗೆ ಎನರ್ಜಿ ಕೊಟ್ಟರೂ ಸಹ ಇದು ನಮ್ಮ ದೇಹದಿಂದ ನೀರನ್ನು ಬೇಗ ಹೊರಹಾಕುತ್ತದೆ. ಹಾಗಾಗಿ ಅತಿಯಾಗಿ ಕಾಫಿ, ಟೀ ಕುಡಿಯೋ ಅಭ್ಯಾಸ ಇದ್ದರೆ ಅದರ ಜೊತೆ ಅಷ್ಟೇ ಪ್ರಮಾಣದ ನೀರು ಕುಡಿಯೋದನ್ನ ಮರಿಬೇಡಿ. ತಂಪು ಪಾನೀಯಗಳು. ಇದರಲ್ಲಿ ಸಕ್ಕರೆ ಅಂಶ ಅತಿ ಹೆಚ್ಚಾಗಿರುತ್ತದೆ. ಈ ಸಕ್ಕರೆಯನ್ನು ಜೀರ್ಣಿಸಿಕೊಳ್ಳಲು ನಮ್ಮ ದೇಹಕ್ಕೆ ಹೆಚ್ಚಿನ ನೀರಿನ ಅವಶ್ಯಕತೆ ಇರುತ್ತೆ. ಇದರಿಂದ ಬಾಡಿ ಒಳಗಿನ ನೀರಿನ ಮಟ್ಟ ಕಡಿಮೆಯಾಗುತ್ತದೆ. Energy drinks. ಜಿಮ್ಗೆ ಹೋಗುವವರು ಅಥವಾ ಕೆಲಸದ ನಡುವೆ ಎನರ್ಜಿ ಬೇಕು ಅಂತ ಎನರ್ಜಿ ಡ್ರಿಂಕ್ಸ್ ಕುಡಿಯುವವರು ಎಚ್ಚರವಾಗಿರಬೇಕು. ಇದರಲ್ಲಿ ಕೆಫಿನ್ ಮತ್ತು ಶುಗರ್ ಎರಡೂ ಜಾಸ್ತಿ ಇರೋದ್ರಿಂದ ಇದು ನಿಮ್ಮನ್ನು ಬೇಗನೆ ಸುಸ್ತಾಗುವಂತೆ ಮಾಡಬಹುದು. ಮದ್ಯಪಾನ.
ಮದ್ಯ ಸೇವನೆಯಿಂದ ದೇಹದಲ್ಲಿರೋ ವಾಸೋಪ್ರೆಸಿನ್ ಎಂಬ ಹಾರ್ಮೋನ್ ಸರಿಯಾಗಿ ಕೆಲಸ ಮಾಡಲ್ಲ. ಇದರಿಂದ ಕಿಡ್ನಿಗಳು ನೀರನ್ನು ದೇಹದಲ್ಲಿ ಉಳಿಸಿಕೊಳ್ಳುವ ಬದಲು ಹೊರಹಾಕುತ್ತವೆ. ನಾವು ಎಷ್ಟು ನೀರು ಕುಡಿಯುತ್ತೇವೆ ಎನ್ನುವುದಕ್ಕಿಂತ ದೇಹಕ್ಕೆ ಹಾನಿ ಮಾಡುವ ಪಾನೀಯಗಳಿಂದ ಎಷ್ಟು ದೂರವಿರುತ್ತೇವೆ ಎಂಬುದು ಮುಖ್ಯವಾಗುತ್ತದೆ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Saval TV ಸದಾ ನಿಮ್ಮೊಂದಿಗೆ.